ನಮಸ್ಕಾರ, welcome to my YouTube channel ಜ್ವಾಲಾಮುಖಿಗೆ ಸ್ವಾಗತ. ಎಲ್ಲ ವೀಕ್ಷಕರಿಗೂ ಹೃತ್ಪೂರ್ವಕವಾದ ಸ್ವಾಗತ. ನೋಡಿ ಸ್ನೇಹಿತರೆ, ಸೌಜನ್ಯ ಹೋರಾಟ ಏನು ಮಾಡ್ತಾ ಇದ್ದಾರಲ್ಲ ಅವರೆಲ್ಲ ಹಿಂದೂ ವಿರೋಧಿಗಳು. ಅವರು ಈಗೇನೀಗ ಹೊರಟಿದಾರಲ್ಲ ಎಲ್ಲ ಪಕ್ಷದವರು, ಕೆಲವೊಂದು ವ್ಯಕ್ತಿಗಳು ಸಹ ವೈಯಕ್ತಿಕವಾಗಿ ಎಲ್ಲರೂ ಹೋಗ್ತಾ ಇದ್ದಾರೆ. ಅಂದರೆ ಸೌಜನ್ಯ ಹೋರಾಟಗಾರರು ಮಂಜುನಾಥ ಸ್ವಾಮಿಯನ್ನು ಹಾಳು ಮಾಡ್ತಾ ಇದ್ದಾರೆ, ಹೆಸರಿಗೆ ಅವಹೇಳನ ಮಾಡ್ತಾ ಇದ್ದಾರೆ ಅಂತೇಳಿ ಇವರೊಂದು ಮಂಜುನಾಥ ಸ್ವಾಮಿನೇ ಉಳ್ಸೋಕೆ ಹೋಗ್ತಾ ಇದ್ದಾರೆ. ಮಂಜುನಾಥ ಸ್ವಾಮಿನ ಉಳ್ಸೋಕೆ ಹೋಗ್ತಿದ್ದಾರೋ ಬೇರೆ ಯಾವುದೋ ಒಂದು ಫ್ಯಾಮಿಲಿ ಉಳ್ಸೋಕೆ ಹೋಗ್ತಿದ್ದಾರೋ ನಮಗಂತೂ ಗೊತ್ತಿಲ್ಲ. ಸರಿ ಹೋಗಿ ಸ್ವಾಮಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಹೋಗಿ ದಯವಿಟ್ಟು ನೀವು ಮಾಡಬೇಕಾಗಿದ್ದು ಒಂದೇ ಕೆಲಸ, ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಹತ್ರ ಹೋಗಿ ಯಾರೇನು ಅತ್ಯಾಚಾರ ಮಾಡಿದಾರೋ, ಯಾರೇನು ಕೊಲೆ ಮಾಡಿದಾರೋ, ಇವಕ್ಕೆಲ್ಲ ಮೂಲಭೂತ ವ್ಯಕ್ತಿಗಳು ಯಾರಿದ್ದಾರೋ, ಇವು ಮೂಲ ಕಾರಣಕರ್ತರು ಯಾರಿದ್ದಾರೋ ಅವರಿಗೆ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಶಿಕ್ಷೆ ಕೊಡಲೆಂದು ಒಂದೇ ಒಂದು ತೆಂಗಿನಕಾಯಿ ಹೊಡೆದು ಬರ್ರಿ, ನೀವು ನಿಜವಾದ ಹಿಂದೂಗಳಂತ ಪ್ರೂವ್ ಮಾಡ್ಕೊಳ್ಳಿ. ಅದೆಲ್ಲ ಬಿಡ್ತಾರೆ, ಎಲ್ಲೆಲ್ಲಿಗೋ ಹೋಗ್ತಾರೆ, ಏನೇನೋ ಮಾಡ್ತಾರೆ. ಇದ ಹಿಂದುತ್ವ ಅಂದರೆ? ಇದ ಹಿಂದೂ ಮ ಹಿಂದೂ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡ ಪಾಕಿಸ್ತಾನದಿಂದ ಬಂದು ಏನಾದರೂ ಮಾಡೋದ್ರ, ಇಲ್ಲ ಬಾಂಗ್ಲಾದೇಶ ಬೇರೆ ಬೇರೆ ದೇಶಗಳಿಂದ ಏನಾದ್ರು ಬಂದು ಮಾಡೋದ್ರ? ಹ್ಞೂ C B I C B I ನಮ್ಮ ದೇಶದ ಪ್ರತಿಷ್ಠಿತ ಸಂಸ್ಥೆ ಸಿ ಬಿ ಐ, ಪತ್ಯಾಚಾರ ಪತ್ಯಾಚಾರ ಮಾಡೋದ್ರಲ್ಲಿ ನಂಬರ್ ಒನ್ ಅಂತ ಹೇಳ್ತಾ ಇದ್ದಾರೆ. ಇವಾಗೆಲ್ಲ ಸಿ ಬಿ ಐ ತನಿಖೆ ಕೊಡಬೇಕಂತ ಹೇಳ್ತಾ ಇದ್ದಾರೆ. ಹನ್ನೆರಡು ವರ್ಷದಿಂದ ಯಾಕೆ ಸಿ ಬಿ ಐ ಇದು ಮಾಡಿಲ್ಲ? ಅವ್ರ ಕಣ್ಮುಂದೆ ಕಾಣ್ತಿದೆಯಲ್ಲ ಜೋಡು ಕೊಲೆ, ಆನೆ ಮಾವುತ, ಆನೆ ಮಾವುತನ ತಂಗಿ ಯಮುನಾ, ಅವ್ರ ಕಣ್ಣಿಗೆ ಕಂಡಿಲ್ವಾ? ಸಿ ಬಿ ಐಗಿಂತ ಇನ್ಯಾರನ್ನು ಕಳಿಸ್ಬೇಕು ಇವ್ರನ್ನ? ಅತ್ ಇಂಥ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಜೋಡಿ ಕೊಲೆ ಮಾಡಿದಾರಲ್ಲ, ಸಿ ಬಿ ಐ ತನಿಖೆ ಯಾಕೆ ಹೊರಗಾಕಲಿಲ್ಲ? ಒಂದು ಪುಣ್ಯಕ್ಷೇತ್ರದಲ್ಲಿ, ಪುಣ್ಯಕ್ಷೇತ್ರದ ದೇವಸ್ಥಾನದ ಎದುರಿಗೆ ಆಗಿರ್ತಕ್ಕಂಥ ಅನಾಹುತಕ್ಕೆ ಸಿ ರಿಪೋರ್ಟ್ ಯಾರು ಕಂಡಿಡಿಯೋಕೆ ಆಗ್ತಾ ಇಲ್ವಾ? ಲೋಕಲ್ ಪೊಲೀಸ್ ಲೋಕಲ್ ಪೊಲೀಸ್ಗಂತೂ ಕಂಡಿಡಿಯೋಕೆ ಆಗಿಲ್ಲ. ಸರಿ, ಓಕೆ, ಅವ್ರೇನೋ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದಿದ್ದಾರೆ, ಇಲ್ಲ ಏನೋ what ever ಏನೋ ಅಂದ್ಕೊಳ್ಳಿ, ನಿಮ್ಮ ಊಹೆಗೆ ಬಿಟ್ಟಿದ್ದು. ನಮಗಂತೂ ಡೌಟ್ ಇಲ್ಲ, ಅವರೆಲ್ಲ ಕರೆಕ್ಟ್ ಮಾಡಿದ್ದಾರೆ. ಸಿ ಬಿ ಐನ ಸರಿಪಡಿಸ್ಕೋಬೇಕಲ್ಲ, ಸಿ ಬಿ ಐಗಳು ಕರೆಕ್ಟ್ ಮಾಡಬೇಕಲ್ಲ. ಧರ್ಮಸ್ಥಳದ ಪೊಲೀಸರು ಭಾಳ ಅಚ್ಚುಕಟ್ಟಾಗಿ ನಿಯತ್ತಾಗಿದ್ದಾರೆ, ಅದು ಯಾರಿಗೆ ಅಂತ ನಿಮ್ಮ ಊಹೆಗೆ ಬಿಟ್ಟಿದ್ದು. ಹಾಗಾಗಿ ಅವ್ರು ಕರೆಕ್ಟ್ ಇದ್ದಾರೆ. ಅಲ್ಲಿ ಆಗಿರ್ತಕ್ಕಂಥದ್ದಕ್ಕೆಲ್ಲದಕ್ಕೂ ಸಿ ರಿಪೋರ್ಟ್. ಅತ್ಯಾಚಾರಗಳು ಸಿಗೋದಿಲ್ಲ, ಕೊಲೆಗಡುಕರು ಸಿಗೋದಿಲ್ಲ, ಯಾರೇ ಒಬ್ಬರು ಸಿಗೋದೇ ಇಲ್ಲ. ಅಂದರೆ ನಿಮ್ಮ ಊಹೆಗೆ ಬಿಟ್ಟಿದ್ದು. ಇದರಿಂದ ಯಾರಿದ್ದಾರೋ ಯಾರು ಬಿಟ್ಟಿದ್ದಾರೋ ನಮಗಂತೂ ಗೊತ್ತಿಲ್ಲ ಸ್ವಾಮಿ. ಹೇಳ್ತಿದ್ದಾರೆ ಸಮಾಜ ಜಾಲತಾಣದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಯಾರ ಬಗ್ಗೆ ಯಾರು ಏನೇ ಹೇಳ್ತಿದ್ದಾರೆ, ಅದ್ರ ಬಗ್ಗೆ ಹೇಳೋದು ಬೇಡ. ಇವಾಗಲಾದರೂ ಎಸ್ ಐ ಟಿ ತಂಡ ತನಿಖೆ ಮಾಡ್ತಾಯಿದೆ. ನಿಖರವಾಗಿ ನೂರಕ್ಕೆ ನೂರು ಪರ್ಸೆಂಟ್ ತನಿಖೆ ಮಾಡಿದ್ರೆ ಪಕ್ಕ ಸಿಗ್ತಾರೆ. ಸೌಜನ್ಯ ಹೋರಾಟಗಾರರು, ಸೌಜನ್ಯ ಹೋರಾಟಗಾರರಾದ ತಿಮ್ಮರೋಡ್ಡಿ, ಮಹೇಶ್ ಅಣ್ಣ, ಜಯಂತಣ್ಣ, ಇವ್ರಿಗೆ ಎಷ್ಟೆಲ್ಲ ಹಿಂಸೆ ಕೊಟ್ಟು ಕೊಡ್ತಾ ಇರ್ರಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಅವ್ರಿಗೆ ಎಷ್ಟು ಹಿಂಸೆ ಕೊಡ್ತೀರೋ ಅಷ್ಟು ಸ್ಟ್ರಾಂಗ್ ಆಗ್ತಾರೆ ಅವರು, ಅಷ್ಟು ರೆಕಾರ್ಡ್ಸ್ ನಿಮ್ಮ ಹತ್ರ ಬರ್ತಾವೆ. ಎಲ್ಲ ಕೊಟ್ಟು ಬಂದಿದ್ದಾರೆ, ಇನ್ನೂ ಕೊಡ್ತಾರೆ. ಅವ್ರು ಯಾವುದಕ್ಕೆ ಎದ್ರಲ್ಲ. ಅವ್ರೇನು ಕೊಲೆಗಡಕರ, ತಪ್ಪಿತಸ್ತ್ರ? ನೀವೆಲ್ಲಿಗನ್ನ ಕರೀರಿ ಸ್ವಾಮಿ, ಇದೊಂದು ಒಳ್ಳೆ ಅವಕಾಶ ಅಂತ ಅವರು ಹೇಳ್ತಿದ್ದಾರೆ. ಡಾಕ್ಯುಮೆಂಟ್ ಎಲ್ಲ ಕೊಡ್ತಾರೆ. ಈ ಸೌಜನ್ಯ ಕೇಸಿಗೆ ಹನ್ನೆರಡು ವರ್ಷ ಆಯ್ತು, ಈಗ ಹನ್ನೆರಡು ಹದಿಮೂರು ವರ್ಷ ಆಯಿತು. ಸಂತೋಷ್ ರಾವ್ ಅಲ್ಲ ಅಂದರೆ ಇನ್ಯಾರು? ಅವ್ರ ಅಪ್ಪಾಜಿ ಏನಾದರೂ ಇರ್ಬೋದಾ? ಅವನ್ನೊಂದು ಒಳಗಾಕ್ಬಿಡ್ತೀರಂಗೆ ನೋಡಿ. ಸದ್ಯಕ್ಕೆ ಅವಯ್ಯ ಇಲ್ಲ, ತೀರ್ಕೊಂಡಾರಂಥ ಸುದ್ದಿ ಬಂತು. ಅಂದರೆ ಕೆಲವು ವರ್ಷಗಳ ಹಿಂದೆ ತೀರ್ಕೊಂಡಿದ್ದಾರೆ ಅದೇ ವಯಸ್ಸಿನಲ್ಲಿ. ಇಲ್ಲಾಂದ್ರೆ ಅವ್ರನ್ನ ಕೂಡ ಒಳಗಾಕ್ಬಿಡ್ತಿರಂಗ, ನನಗಂತೂ ಗೊತ್ತಿಲ್ಲ. ಯಾಕಂದರೆ ಮಗ ಅಲ್ಲ ಅಂದರೆ ತಂದೆ ಇರ್ತಾರಲ್ಲ ಅಂತ ಅಷ್ಟೇ. ಯಾಕಂದರೆ ಅಷ್ಟೇ ನಿಮ್ಮ ಕೆಲಸ ಮಾಡೋಕ್ಕಾಗತ್ತಿರೋದು. ನಿಯತ್ತಾಗಿ ಕೆಲಸ ಮಾಡೋಕ್ಕೆ ಮಾಡೋಕ್ಕಾಗ್ತದೇ ಇಲ್ಲ ನಿಮಗೆ. ನಿಯತ್ತಾಗಿ ಕೆಲಸ ಮಾಡೋಕ್ಕಂತೂ ಆಗ್ತೇ ಇಲ್ಲ. ಯಾವನೋ ಒಬ್ಬ ಅಮಾಯಕ ಸಿಕ್ನಾ ಇಲ್ಲ ಅವರಪ್ಪ ಸಿಕ್ನೋ ತಗೊಂಬರೋದು, ಬಿಸಾಕೋದು, ಒಳಗೆ ಹಾಕಿ ಅವ್ನ ಜೈಲಿಗೆ ಒಂದು ಹಾಕೋದು. ಪಾಪ ಹನ್ನೊಂದು ವರ್ಷ ಶಿಕ್ಷೆ ಅನುಭವಿಸಿರ್ತಕ್ಕಂಥದ್ದು. ಈಗಲೂ ಅವನಿಗೆ ನೆಮ್ಮದಿ ಇಲ್ಲ. ಸರಿ ಆಯ್ತು ಸ್ವಾಮಿ, ಹೋಗಲಿ. ಇವಾಗಲಾದರೂ ಅದೇನಾಗಿದೆ ಏನು ಬಿಟ್ಟಿದೆ ಅಂತೇಳಿ ತನಿಖೆ ಮಾಡ್ಲಿಕ್ಕೆ ಮುಂದಕ್ಕೆ ಬಂದಿದ್ದಾರೆ. ಅದರಲ್ಲಿ ಈ ಕೇಸ್ ಕೂಡ ಉಂಟು, ತಗೊಂತಾರೆ ಅಂದ್ಕೊಂಡಿದ್ದೀನಿ. ನಮ್ಮ ಕುಸುಮತಿ ಅವರು, ಸೌಜನ್ಯ ತಾಯಿ ಕುಸುಮತಿ ಅವರು ಎಸ್ ಐ ಟಿ ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದಿದ್ದಾರೆ. ನೋಡೋಣ ಎಲ್ಲಿಗೆ ಹೋಗಿ ಎಲ್ಲಿಗೆ ಬರುತ್ತೋ ಗೊತ್ತಿಲ್ಲ, ಯಾವ ಥರ ತನಿಖೆ ಮಾಡ್ತಾರೋ ಗೊತ್ತಿಲ್ಲ. ಆದರೆ ಎಸ್ ಐ ಟಿ ತಂಡ ರಚನೆ ಆಗಲಿಕ್ಕೆ ಒಂದು ಫಾರ್ಮೆಟ್ ಬಂದಿತ್ತು, ಅದನ್ನೆಲ್ಲ ನೋಡಿರೋ ಅಂದ್ಕೊಂಡಿದ್ದೀನಿ. ಇಪ್ಪತ್ತು ವರ್ಷದಿಂದ ಏನಾಗಿದಾವೋ ಅಲ್ಲಿ ಅತ್ಯಾಚಾರ, ಕೊಲೆ ಏನಾಗಿದ್ದಾವೋ, ಸುಲಿಗೆ ಪ್ರತಿಯೊಂದು ಏನಾಗಿದ್ದಾವೋ, U D R ಅನಾಮಿಕ ವ್ಯಕ್ತಿಗಳು ಸತ್ತಿರ್ತಕ್ಕಂಥದ್ದು ಎಲ್ಲದ್ರ ಬಗ್ಗೆ ತನಿಖೆ ಮಾಡಿ ಅಂತ ಹೇಳ್ತಿದ್ದಾರೆ. ಬಟ್ಟು ಅದು ಎಲ್ಲಿಗೆ ತಗೊಂಡೋಗಿ ಎಲ್ಲಿಗೆ ತೇಲ್ಸ್ತಾರೋ ಗೊತ್ತಿಲ್ಲ ನನಗಂತೂ. ಈಗಿನ ಮಟ್ಟಿಗೆ ಅದೆಲ್ಲಿಗೋ ತೇಲ್ಸ್ಬೇಕು ಅಂದ್ಕೊಂಡಿದ್ದಾರೋ ಬಿಟ್ಟಾರೋ ಗೊತ್ತಿಲ್ಲ. ಕಾದು ನೋಡೋ ತಂತ್ರಕ್ಕೆ ಹೋಗ್ಬೇಕಷ್ಟೇ, ಅದನ್ನ ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಆದರೆ ಸೌಜನ್ಯಗೆ ನ್ಯಾಯ ಸಿಗುವುದು ನಿಖರವಾಗಿ ತನಿಖೆ ಮಾಡಿದ್ರೆ ನೂರಕ್ಕೆ ನೂರು ಪರ್ಸೆಂಟ್ ಸಿಗುತ್ತೆ ಅಂದ್ಕೊಂಡಿದ್ದೀವಿ ಅಂದ್ಕೊಂಡಿದ್ದೀವಿ. ಯಾಕಂದರೆ ಸೌಜನ್ಯದ ಬಗ್ಗೆ ಚಿನ್ನಯ್ಯ ಸ್ವಲ್ಪ ಸ್ವಲ್ಪ ಮಾಹಿತಿ ಹೇಳಿದ್ದಾನೆ. ಅಂದರೆ ರವಿ ಪೂಜಾರಿ ಎಲ್ಲ ಹೇಳ್ಕೊತಾ ಇದ್ದ ನನ್ನ ಹತ್ರ ಅಂತ ಹೇಳ್ಕೊತಾ ಇದ್ದ ಅಂತ ಹೇಳಿದಾನೆ. ಅಂದರೆ ರವಿ ಪೂಜಾರಿ ಸಾಯೋದಕ್ಕಿಂತ ಮುಂಚೆ ಎಲ್ಲ ವಿಚಾರನೂ ಚಿನ್ನನಿಗೆ ಗೊತ್ತಿದೆ. ಅದಕ್ಕೋಸ್ಕರನೇ ಅದಕ್ಕೋಸ್ಕರನೇ ಸೌಜನ್ಯ ತಾಯಿ ಕುಸುಮಾವತಿ ಸಾಕ್ಷಿ ಏನಾದ್ರು ಸಿಗಬಹುದು, ಅಪರಾಧಿಗಳು ಯಾರೆನ್ ಯಾರೆಂದು ಕಂಡುಹಿಡಿಯೋಕ್ಕೆ ಸ್ವಲ್ಪ ಅನುಕೂಲ ಆಗ್ಬೋದು ಅಂತೇಳಿ ಕಂಪ್ಲೇಂಟ್ ಕೊಟ್ಟು ಬಂದಿದ್ದಾರೆ. ಇವು ಈ ಚಿನ್ನ ಏನು ಬಂದಿದ್ದಲ್ಲ, ಭೀಮಾಲಯ ಚಿನ್ನಯ್ಯ, ಅವನು ಬ್ರೈನ್ ಮ್ಯಾಪಿಂಗ್ ಆದರೂ ಮಾಡಿ ಯಾವ ಥರ ಆದರೂ ತನಿಖೆ ಮಾಡಿ ಸತ್ಯಾಂಶ ಹೊರಗೆ ಬರಲಿ ಅಂತ ಕಂಪ್ಲೇಂಟ್ ಕೊಟ್ಟು ಬಂದಿದ್ದಾರೆ. ಅದನ್ನು ಯಾವ ದಿಕ್ಕಿಗೆ ತಗೊಂಡು ಹೋಗ್ತಾರೆ ಗೊತ್ತಿಲ್ಲ ನನಗಂತೂ. ನೋಡೋಣ, ಅದನ್ನು ಕಾದು ನೋಡಬೇಕಾಗುತ್ತೆ. ಆದರೆ Dharmasthala ದಲ್ಲಿ ಲಾಡ್ಜ್ನಲ್ಲಿ ಬೆಳಗ್ಗೆ ನೈಟೆಲ್ಲ ಸತ್ ನೈಟ್ ಸತ್ತೋಗಿರ್ತಾರೆ ಅಂದ್ಕೊಳ್ರಿ, ಬೆಳಿಗ್ಗೆ ಸಾಯಂಕಾಲ ತಟ್ಟಿಗೆ ಮಣ್ಣು ಮಣ್ಣು ಮಾಡ್ತಾರೆ, ಕೆಲವೊಂದನ್ನು ಸುಟ್ಟಾಕ್ತಿದ್ದಾರೆ. ಸುಟ್ಟಾಕ್ತಕ್ಕಂಥದ್ದು ಇದಕ್ಕೆ ಹಾಂ ಯು ಡಿ ಆರ್ ಅಂದರೆ ಪತ್ತೆ ಆಗದ ಪ್ರಕರಣ ಅಂತೇಳಿ ಅದನ್ನ ಕೂಡ ಮುಚ್ಚಾಕ್ತಿದ್ದಾರೆ. ಮುಚ್ಚಾಕಿದ್ರೆ ಸಮೇತ ಯಾವುದೇ ಒಂದು ತನಿಖೆ ಮಾಡಿಲ್ಲ, ಅಷ್ಟೊಂದು ನಿಯತ್ತ ಕೆಲಸ ಮಾಡಿದ್ದಾರೆ ಪೊಲೀಸರು. ಯಾರ ಪರವಾಗಿ ಅಂತ ನಿಮಗೆ ಬಿಟ್ಟಿದ್ದು. ಯಾಕಂದರೆ ಒಂದೇ ದಿನಕ್ಕೆ ಸುಟ್ಟಾಕ್ತಿದ್ದಾರೆ ಅಂದರೆ, ಸಾಕ್ಷಿ ನಾಶ ಮಾಡ್ತಿದ್ದಾರೆ ಅಂದರೆ ಅದು ಪಂಚಾಯತಿ ಇದರಿಂದಲೇ ಕಾನೂನು ಪ್ರಕಾರವಾಗಿ ಸುಟ್ಟಾಕಿದ್ದಾರೆ. ಅದಕ್ಕೆಲ್ಲ ಬಿಲ್ ಕೂಡ ತಗೊಂಡಿದ್ದಾರೆ. ಇಪ್ಪತ್ತು ವರ್ಷದಿಂದ ಒಬ್ಬ ದಾಖಲಾತಿ ಸೃಷ್ಟಿ ಮಾಡಿದ್ದಾನೆ. ಅಲ್ಲಿ ಸುಟ್ಟಾಕಿರ್ತಕ್ಕಂಥ ಯಾರು ಗೊತ್ತಿಲ್ಲ, ಬಟ್ ಹೆಸರು ಮಾತ್ರ ಅವರೇ ಬರ್ಕೊಂಡಿದ್ದಾರೆ, ಅವರೇ ಇದೇ ಮಾಡಿದ್ದಾರೆ. ಅಂದರೆ ಒಬ್ಬನೇ ವ್ಯಕ್ತಿ ಇದೆಲ್ಲ ಕೆಲಸ ಮಾಡ್ತಕ್ಕಂಥದ್ದು. ಇಪ್ಪತ್ತು ವರ್ಷದ ರೆಕಾರ್ಡ್ಸಲ್ಲಿ ಎಲ್ಲ ಒಂದೇ ಇದೆ ಅಂತ ಕೆಲವೊಂದು ಮಾಧ್ಯಮದೆಲ್ಲ ಬಂದಿದೆ. ನಮಗೆ ಎಸ್ ಐ ಟಿ ತಂಡ ಕೂಡ ದಾಖಲಾತಿ ಎಲ್ಲ ಹೋಗಿದೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನನಗೆ ಕೇಳಿದರೆ ನನ್ನ ಹತ್ರ ಕೂಡ ಪಿ ಡಿ ಎಫ್ ಫೈಲ್ ಇದೆ ಅಷ್ಟೇ, ಒರಿಜಿನಲ್ ಇಲ್ಲ. ಪಿ ಡಿ ಎಫ್ ಫೈಲ್ ನಮ್ಗೆ ಕಳಿಸಿದ್ದಾರೆ, ಅದನ್ನ ಬೇಕಾದ್ರೆ ನಿಮಗೆ ಬೇಕಾದರೆ ಕಳಿಸ್ತೀನಿ, ಆಯಿತಾ? ದಾಖಲಾತಿ ಇಲ್ಲದೆ ನಾನು ಮಾತಾಡಲ್ಲ. ಯಾಕಂದರೆ ಒಬ್ಬ ಒಂದು ನೋಡಿ, ಒಂದು ಮೂವತ್ತೈದು ನಲ್ವತ್ತು ವರ್ಷದ ಒಬ್ಬ ಆತ ಬಂದಿದ್ದಾನೆ, ಒಬ್ಬ ಭಯ ಬಂದಿದ್ದಾನೆ, ಮೂವತ್ತೈದು ನಲ್ವತ್ತು ವರ್ಷದ ಒಬ್ಬ ಯುವಕನೋ ಏನೋ ಅಂದ್ಕೊಳ್ಳಿ, ಮಗಳೊಂದು ಹತ್ತು ಹದಿನೈದು ವರ್ಷದ ಹುಡುಗಿ. ಆ ಹುಡುಗಿ ಸತ್ತೋಗಿದ್ದಾಳೆ, ಅವನ ಸಮೇತ ಸತ್ತೋಗಿದ್ದಾನೆ. ಅದು ಕೂಡ ಕೇಸ್ ಅಲ್ಲಿಗೆ ಕ್ಲೋಸು. ಹ್ಞೂ ಅದರದ್ದೆಲ್ಲ ನೀವೆಲ್ಲ ಕೇಳಿಸ್ಕೊಳ್ಳಿರ ಅಂದ್ಕೊಳ್ಳಿ, ಪದೇ ಪದೇ ಹೇಳೋದು ಬೇಡ. ಅದನ್ನು ಕೂಡ ಅವತ್ತೇ ದಫನ್. ತಂದೆನೋ ಮಗಳೋ ಇಲ್ಲ ಅಣ್ಣನೋ ತಂಗಿನೋ ಚಿಕ್ಕಪ್ಪನ ಮಕ್ಕಳು ದೊಡ್ಡಪ್ಪನ ಮಗಳು ಯಾರೋ ಹೊಟ್ಟೆನ ವಟವಾರ ಇಬ್ಬರು ಅವತ್ತೇ ಸತ್ತಿದ್ದಾರೆ. ಅದನ್ನು ಸಮೇತ ಅವತ್ತಿಂದ ಅವತ್ತಿಂದನೇ ಕ್ಲೋಸ್ ಮಾಡಿದ್ದಾರೆ. ಹ್ಞೂ ಅಂದರೆ ಅವರಿಗೆ ಒಬ್ಬ ತಾಯಿ ಇರಬೇಕಲ್ಲ, ಅವನಿಗೆ ಏನ್ತಿರಬೇಕಲ್ಲ, ಅದ್ಯಾವುದು ತನಿಖೆನೇ ಮಾಡಲ್ಲ, ಕೇಸ್ ಕ್ಲೋಸ್. ಇದೆಲ್ಲ ನಡೀತಕ್ಕಂಥದ್ದು ಎಲ್ಲಿ? ಇದೆಲ್ಲ ನಮ್ಮೂರಲ್ಲ, ಅದೇ ಪುಣ್ಯಕ್ಷೇತ್ರ Dharmasthala ದಲ್ಲಿ ಆಗಿರ್ತಕ್ಕಂಥ ಘಟನೆನ Dharmasthala ದಲ್ಲಿ ಅಂತ ಹೇಳ್ಬೇಕು. ಅದನ್ನ ಬಿಟ್ಟು ಬೇರೆ ಪ್ಲೇಸ್ ಅಂತ ಹೇಳಕ್ಕೆ ಬರಲ್ಲ. ಅದನ್ನ ಹೇಳಿದ್ರೆ ಸಮೇತ ನಮ್ಮ ವಿಡಿಯೋದ ಮೇಲೆ ಮತ್ತೆ ಜಾಂಡು ಆಡು ಒಬ್ಬ ಸೌಜನ್ಯಳ ಸಾವಲ್ಲ. ಎಲ್ಲರೂ ಹೇಳ್ತಾರೆ, ಫೋನ್ ಮಾಡಿ ಹೇಳ್ತಾರೆ, ಕಾಮೆಂಟಲ್ಲಿ ಹೇಳ್ತಾರೆ, ಯಾಕಪ್ಪ ಬರೇ ಸೌಜನ್ಯ ಒಬ್ಬಳೇ ಸಾವ ಅಲ್ಲಾಗಿರ್ತಕ್ಕಂಥದ್ದು, ಒಬ್ ಒಂದೇ ಹುಡುಗಿಯ ಬ ಅತ್ಯಾಚಾರನಾಗಿರ್ತಕ್ಕಂಥದ್ದು ಅಂತ.
ಅವ್ರಿಗೇನು ಆನ್ಸರ್ ಹೇಳಬೇಕು ನಮಗಂತೂ ಅರ್ಥನೇ ಆಗ್ತಿಲ್ಲ. ಇಂಥವ್ರು ಇರ್ತಾರೆ, ಏನು ಮಾಡೋಕ್ಕಾಗೋದಿಲ್ಲ. ನಿಮ್ಮ ಮನೆ ಹುಡುಗಿನಾ, ನಿಮ್ಮ ಸಂಬಂಧಿಕರ ಅಂತ ಕೇಳ್ತಾರೆ. ಎಲ್ಲಿಗೆ ಹೋಗ್ತಿದೆ ನಮ್ಮ ಸಮಾಜ? ಹಂಗೆ ಅಂದ್ಕೊಂಡು ಈ ರಾಜಕೀಯ ವ್ಯಕ್ತಿಗಳು ಸೌಜನ್ಯ ಕೇಸ್ನ ಮುಚ್ಚಾಕ್ಬಿಟ್ಟಿದ್ದಾರೆ. ಯಾಕಂದರೆ ಸಂತೋಷ್ ರಾವು ಅಷ್ಟೊಂದು ದೊಡ್ಡ ವ್ಯಕ್ತಿನ, ಕೇಸ್ ಮುಚ್ಚಾಕೋಷ್ಟು ದೊಡ್ಡ ವ್ಯಕ್ತಿನ ಅರ್ಥ ಮಾಡ್ಕೊಳ್ಳಿವೆ. ಹ್ಞೂ ಅಲ್ಲಿ ಸತ್ತಿರ್ತಕ್ಕಂಥದ್ದು ಹಿಂದೂ ಹೆಣ್ಣ ಹೆಣ್ಮಕ್ಳು, ಅಲ್ಲೇ ಬೇರೆ ಹೆಣ್ಮಕ್ಳು ಬಂದು ಸತ್ತೋಗಿಲ್ಲ. ಅದ್ರ ಬಗ್ಗೆ ಏನು ತನಿಖೆ ಇಲ್ಲ, ಪರಿಜ್ಞಾನನೇ ಇಲ್ಲ. ಒಬ್ಬ ಸೌಜನ್ಯನಾ ಬಿಡ್ರಿ ಹೋಗಲಿ. ಅದೇ ನಿನ್ನ ಮನೆಯಲ್ಲಿರ್ತಕ್ಕಂಥದ್ದು ನಿಮ್ಮ ಸಂಬಂಧಿಕರು ಯಾರೋ ಒಬ್ಬರು ಆಗಿದ್ದರೆ ನಿಖರವಾಗಿ ತನಿಖೆ ಮಾಡಿಸ್ತಾ ಇದ್ರಾ? ನಿಮ್ಮ ಆತ್ಮ, ನಿಮ್ಮ ಮನಸ್ಸು ಎಲ್ಲ ಮುಟ್ಕೊಂಡು ಹೇಳಿ ನೋಡೋಣ. ಬರಲ್ಲ. ಕಂಡರ ಹೆಣ್ಮಕ್ಳಂದರೆ ಬಿಟ್ಟಿಗೆ ಬಿದ್ದವರು ಅಂತ ಹೋದರೆ ಅವಳೋದ್ಲು, ನಮಗೇನಾಗೋದೈತೆ. ಈಗ ಆ ಸೌಜನ್ಯ ಶಕ್ತಿಯೇ Dharmasthala ವನ್ನು ಗಡ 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 ಅನಿಸ್ತಾ ಇದೆ. ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿನಲ್ಲ, ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಆ ಹುಡುಗಿಯ ರೂಪದಲ್ಲಿ ಬಂದು ಗಡ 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 ಅನಿಸ್ತದೆ. ಯಾರನ್ನ? ಕಾಮಕರನ್ನ. ಯಾರು ಅತ್ಯಾಚಾರ ಅನಾಚಾರ ಮಾಡಿದರೋ ಅವರನ್ನು. ಮತ್ತು ಬೇರೆ ಏನೋ ತಿಳ್ಕೊಬೇಡಿ. ಅಣ್ಣಪ್ಪ ಸ್ವಾಮಿ ಮಂಜುನಾಥ ಮಂಜುನಾಥ ಸ್ವಾಮಿ ಇರತಕ್ಕಂಥದ್ದಕ್ಕೆ ಈ ಘಟನೆ ಎಲ್ಲ ಅವಾಗಿಂದ ಅವಾಗಲೇ ಅವಾಗಿಂದ ಅವಾಗಲೇ ಮುಚ್ಚೋಗುತ್ತೆ ಮುಚ್ಚೋಗುತ್ತೆ ಅಂತ ಇದ್ರ ಸಮೇತ ಅವಾಗ ಅವಾಗ ಭುಗಿಲೆದ್ದು ಭುಗಿಲೆದ್ದು ಜ್ವಾಲಾಮುಖಿ ಥರ ಭುಗಿಲೆದ್ದು ಬರ್ತಾ ಇದೆ. ಸೌಜನ್ಯ ಎಂಬ ಶಕ್ತಿಯ ಸೌಜನ್ಯ ಎಂಬ ಶಕ್ತಿ ಭುಗಿಲೆದ್ದು ಬರ್ತಾ ಇದೆ. ಇದನ್ನ ಅರ್ಥ ಮಾಡ್ಕೊಳ್ಳಿ ಮೊದಲು. ನಮ್ಮನೆ ಮಗಳು ಅಂತ ಭಾವಿಸ್ಕೊಳ್ಳಿ. ನೂರು ನೂರು ಪರ್ಸೆಂಟು ಕೆಲಸ ಮಾಡಿ. ನಿಮ್ಮ ಕೈಲಿ ಹೋರಾಟಕ್ಕೆ ಬರೆದ್ರೆ ಅಷ್ಟೇ ಹೋಯ್ತಪ್ಪ. ನಿಮ್ಮ ಮನೇಲಿ ಕೂತ್ಕೊಂಡೆ ಇಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಯಾವುದೋ ಒಂದು ಪೋಸ್ಟ್ ಮಾಡಿ, ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗಬೇಕು. ಸ್ವಲ್ಪ ಪೇಸ್ ಕೊಟ್ಟು ಮಾತಾಡಿ, ನಿಮಗೇನೋ ಸುದ್ದಿ ಕಮ್ಮಿ ಆಗಲ್ಲ. ಇಲ್ಲ ಯಾರು ಮಾಡ್ತಾರೋ ಅಂತಾರೆ ಸಪೋರ್ಟನ್ನು ಮಾಡಿ. ಸುಮ್ಮನೆ ತೇಜವಾದಿ ಮಾಡ್ಕೊಂತಿದ್ರೆ ಆಗಲ್ಲ ಕಾಪರ. ನಾಳೆ ಹೋದರೆ ನಿಮ್ಮನೆ ಮಕ್ಕಳಿಗೆ ಬರ್ಬೋದು ಈ ಗತಿ. ಅರ್ಥ ಮಾಡ್ಕೊಳ್ಳಿ. ಇದಕ್ಕಿಂತ ಹೆಚ್ಚಿಗೆ ನಾವು ಏನು ಹೇಳೋಕ್ಕಾಗೋದಿಲ್ಲ. ಇನ್ನೇನು ಹೋರಾಟ ಮಾಡ್ತಾರಲ್ಲ, ಹೋರಾಟಗಾರನ್ನ ಹತ್ತಿಕ್ಲಕ್ಕೆ ಹೋಗ್ತಿದಾರಲ್ಲ, ಹ್ಞೂ ಹತ್ತಿಕ್ಲಕ್ಕೆ ಹೋಗ್ತಾ ಇದ್ದಂಗೆ ಇನ್ನು ಭುಗಿಲೆದ್ದು ಭುಗಿಲೆದ್ದು ಬರ್ತಾರೆ ಹೋರಾಟಗಾರರು. ಅದು ನೆನ್ಪಿಟ್ಕೊಳ್ಳಿ. ಯಾಕಂದರೆ ಅವ್ರನ್ನ ಅಕ್ಕಪಕ್ಕದಲ್ಲೇ ನೋಡಿರ್ತಾರೆ ಹೋರಾಟಗಾರರು, ಇದು ಯಾವ ಥರ ಹೋರಾಟ ಮಾಡ್ತಾರೆ, ಯಾರಿಗೋಸ್ಕರ ಹೋರಾಟ ಮಾಡ್ತಾರೆ ಅಂತೇಳಿ ಜನರಿಗೆ ಗೊತ್ತಾಗುತ್ತೆ. ನೀವು ಯಾರ ಪರ ನಿಂತ್ಕೊಂಡಿದ್ದೀರಿ? ಕಾಮಕರ ಪರವಾಗಿ ನಿಂತ್ಕೊಂಡಿದ್ದೀರಾ, ಇಲ್ಲ ಹೋರಾಟಗಾರರ ಪರ ನಿಂತ್ಕೊಂಡಿದ್ದೀರಾ? ನಮಗಂತೂ ಗೊತ್ತಿಲ್ಲ. ನಾವು ನಿಂತ್ಕೊಂಡಿರೋದು ಸತ್ಯದ ಪರ. ಹೋರಾಟಗಾರರು ಸತ್ಯವಾಗಿದ್ದರೆ ಅತ್ಲಾಗಿರ್ತೀವಿ, ನೀವು ಸತ್ಯವಾಗಿದ್ದರೆ ನಿಮ್ಮ ಕಡೆಯಿಂದ ಇರ್ತೀವಿ, ಎಲ್ಲರ ಕಡೆಯಿಂದ ಇರ್ತೀವಿ. ನಮಗೇನಪ್ಪ ಸತ್ಯಾಂಶ ಹೊರಗೆ ಬರಬೇಕು. ಯಾವನು ಮಾಡಿದನ ಅವನು ಒಳಗೆ ಹೋಗು, ಅವನಿಗೆ ಶಿಕ್ಷೆ ಆಗಬೇಕು.
ಹೆಣ್ಣು ಮಕ್ಕಳ ಮೇಲೆ ಶೋಷಣೆ ಇವಾಗಿಂದಲ್ಲ, ಅದು ಹಿಂದಿಲಿದ್ದ ಬಂದಿದೆ. ಒಂಬೈನೂರ ನಲವತ್ತೈದು ಐವತ್ತರಿಂದನೂ Dharmasthala ದ ಬಗ್ಗೆ ಹೋರಾಟ ಇವಾಗಲೂ ಅವಾಗಲೂ ಹಾಗೇ ಇದೆ. ಅವಾಗೇನಿತ್ತು ಅಂದರೆ ಹೆಣ್ಣು ಮಕ್ಕಳನ್ನು ವೇಷವಾಟಿಕೆ ದಂಧೆಗಿಳಿಸ್ತಾ ಇದ್ರು. ಅದನ್ನೇನಂತೀರಿ ನೀವು? ದೇವದಾಸಿ ಪದ್ಧತಿ. ಸಾವಿರದ ಒಂಬೈನೂರ ನಲವತ್ತೈದು ಐವತ್ತರ ಐವತ್ತರಲ್ಲೇನೋ ಸ್ಟಾಪ್ ಆದಂಗಾಯಿತು. ಅವಾಗ ದೊಡ್ಡ ದೊಡ್ಡ ಹೋರಾಟಗಳು, ದೇವದಾಸಿ ಪದ್ಧತಿಯನ್ನು ಸ್ಟಾಪ್ ಮಾಡ್ಬೇಕಂತೇಳಿ ಅದು ಸ್ಟಾಪ್ ಆಯಿತು. ಆದರೆ ಅಂದ್ಕೋಬೇಕು ಸ್ಟಾಪ್ ಆಗಿದೆ ಅಂತ. ಆ ಪದ್ಧತಿ ಬೇರೆ ಲೆಕ್ಕಾಚಾರದಲ್ಲಿ ತಿರುಗ್ತಾ ಇದೆ, ಗಿರಿಕಿ ಹೊಡಿತಾ ಇದೆ, ಅದೇ ಅದೇ ಪ್ಲೇಸ್ನಲ್ಲೇ ಹೊಡಿತಾ ಇದೆ. ಅದು ಕೆಲವ್ರಿಗೆ ಗೊತ್ತಾಗ್ತಿದ್ದಿಲ್ಲ. ಈ ಸೌಜನ್ಯ ಪ್ರಕರಣ ಬಂತಲ್ಲ, ಅವಾಗ ಇಡೀ ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಗೊತ್ತಾಯಿತು. ಅದು ಕೂಡ ಅವತ್ತಿನ ದಿನ ಏನಾದರೂ ಮುಚ್ಚಾಕ್ಬಿಟ್ಟಿದ್ರೆ ಕ್ಲೋಸ್, ಹೆಣ ಊತಾಕ್ಬಿಟ್ಟಿದ್ರೆ ಅವತ್ತು ಹೆಣ ಸಿಗಲಿಲ್ಲ ಅಂದಿದ್ದರೆ ಇವತ್ತಿನ ದಿನ ನಾವು ಹೋರಾಟ ಏನು ಮಾಡ್ತಿದ್ರು ವೇಸ್ಟೇ, ಗೊತ್ತೇ ಆಗ್ತಿದ್ದಿಲ್ಲಲ್ಲ. ಎಲ್ಲಿಗೆ ಹೋಗಿದಾರೋ, ಯಾರು ತಗೊಂಡು ಹೋಗಿದಾರೋ ಅಂತೇಳಿ ನಾವು ನಂಬಿಕೊಂಡು ಹಾಗೆ ಇದ್ಬಿಡ್ತಿದ್ವಿ. ಆ ಹೆಣ ಸಿಕ್ತು, ಇವತ್ತಿನ ದಿನ ಹೋರಾಟ ಮಾಡ್ತಾಯಿದ್ವಿ. ಆ ಹುಡುಗಿ ದೈವಶಕ್ತಿ, ಸೌಜನ್ಯ ಎಂಬ ಹುಡುಗಿ ನಿಜವಾಗ್ಲೂ ದೈವ ಶಕ್ತಿ ಇರ್ತಕ್ಕಂಥದಕ್ಕೆ ಆ ಹುಡುಗಿನ ಅಲ್ಲೇ ಬಿಟ್ಟಿದ್ದಾರೆ. ಮುಟ್ಟ ಅತ್ಯಾಚಾರ ಅನಾಚಾರ ಎಲ್ಲ ಮಾಡಿದ್ದಾರೆ. ಬಟ್ ಆ ಹುಡುಗಿನ ಉಣ್ಸೋಕ್ಕಾಗಿಲ್ಲ. ಉಣಿಸಿದ್ರೆ ಕೇಸ್ ಮುಚ್ಚೋಗೋದು. ಉಣಿಸ್ದಲ್ಲೇ ಹಾಗೆ ಬಿಟ್ಟಿರ್ತಕ್ಕಂಥದಕ್ಕೆ ಇಷ್ಟೊಂದು ಹೋರಾಟ ನಡೀತಕ್ಕಂಥದ್ದು. ಆ ಹುಡುಗಿ ಒಬ್ಳಿಂದನೇ ಅಲ್ಲಿ ಏನಾಗಿದ್ದಾವ Dharmasthala ದಲ್ಲಿ, ಸಾವಿರಾರು ನೂರಾರು ಎಷ್ಟಾಗಿದ್ದಾವ ಅಷ್ಟಪ್ಪ. ಉಗ್ರಪ್ಪ ವರದಿ ಪ್ರಕಾರ ಆಗಲೇ ಈಗ ಏಳು ವರ್ಷದಿಂದನೇ ನಾನ್ನೂರ ಚಿಲ್ಲರೇನೋ ಇದ್ವು. ಈಗ ಎಷ್ಟಾಗಿದ್ದಾವೆ ನನಗಂತೂ ಗೊತ್ತಿಲ್ಲ. ಅಲ್ಲೆಲ್ಲ ರಿಪೋರ್ಟ್ ಉಂಟು ಎಸ್ ಐ ಟಿ ಟೀಮಲ್ಲಿ. ಆ ರಿಪೋರ್ಟ್ ಬೇಕಾದ್ರೆ ತಿಳ್ಕೊಂಡು ಹೇಳಿದ್ರೆ ಹೇಳ್ತೀನಿ. ಲೆಕ್ಕ ಪ್ರಕಾರ ಬೇಜಾನಾಗಿದ್ದಾವೆ. ಈ ಭೀಮಾ ಬೇರೆ ಹೇಳಿದ್ನಲ್ಲ, ಒಂದೂವರೆ ಸಾವಿರ ಸಾವಿರ ಅಷ್ಟರಲ್ಲಿ ಒಂದು ಅರ್ಧನ ಅಂದ್ಕೊಳ್ಳಿ, ಅದು ಹಿಂದೂ ಹೆಣ್ಣು ಮಕ್ಕಳಲ್ವಾ, ಹಿಂದೂ ಗ ಹೆಣ್ಣು ಗಂಡು ಮಕ್ಕಳಲ್ವಾ, ಇಬ್ಬರು ಇದ್ದಾರಲ್ವ, ಜಾಸ್ತಿ ಇರ್ತಕ್ಕಂಥದ್ದೇ ಹೆಣ್ಣು ಮಕ್ಕಳು. ಅವರ ಸಾವಿಗೆ ಒಂದು ನ್ಯಾಯ ಬೇಡವಾ? ಅದನ್ನ ಕೇಳಿದ್ರೆ ಹೋರಾಟಗಾರರು ತಗೊಂಡೋಗಿ ಒಳಗಾಕದ? ಒಳಗೆ ಹಾಕಿ, ಬೇಡ ಅಂತ ಹೇಳ್ತಾ ಇಲ್ಲ. ತಪ್ಪು ಮಾಡಿದರೆ ಒಳಗೆ ಹಾಕಿ. ದೇವಸ್ಥಾನದ ಬಗ್ಗೆ ಅಪಪ್ರಚಾರ ಏನಾದ್ರು ಮಾಡಿದರೆ ಒಳಗಾಕಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲ. ನಿಮಗೇನು ಅಕಸ್ಮಾತ್ರ ಈ ಬಿ ಜೆ ಪಿರಿಗೆ ಆಗಲಿ ಕಾಂಗ್ರೆಸ್ನವ್ರಿಗೆ ಆಗಲಿ ಆದರೂ ಜೆ ಡಿ ಎಸ್ನವರಾದರೂ ದಯವಿಟ್ಟು ಹೋಗಿ ಮುನಿಯಾಸ್ವಾಮಿಗೆ ಹೋಗಿ, ಬೇಡ ಅಂತ ಹೇಳ್ತಾ ಇಲ್ಲ. ಅಲ್ಲಿ ಹೋಗಿ ಅತ್ಯಾಚಾರ ಕ ಕೊಲೆಗಡಕರು ಯಾರಿದ್ದಾರೋ ಅವ್ರಿಗೆ ಶಿಕ್ಷೆ ಆಗಲಿ ಅಂತ ಬೇಡ್ಕೊಳ್ಳಿ. ನಿಮ್ಗೆ ತಾಕತ್ತಿದ್ರೆ ಬೇಡ್ಕೊಂಡು ಬನ್ನಿ. ಸಾರಿ, ನಿಮಗೆ ಆ ಥರ ಹೇಳ್ತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ, ನೀವು ಹಾಗೇ ಭಾವಿಸ್ಕೊಳ್ಳಿ. ಬೇಡ್ಕೊಂಬನ್ನಿ, ಯಾರು ಅತ್ಯಾಚಾರ ಹೇಳಿದಾರೋ ಅವರಿಗೆ ಶಿಕ್ಷೆ ಆಗಲಿ ಅಂತ ಬೇಡ್ಕೊಂಬನ್ನಿ, ಸಾಕು.
ನಿಜವಾಗ್ಲೂ ಮೆಚ್ಕೊತೀನಿ. ನನ್ನ ತಲೆ ಇಡೀ ನಮ್ಮ ಜನಸಂಖ್ಯೆ, ರಾಜ್ಯದ ಜನಸಂಖ್ಯೆ ಮೆಚ್ಕೊಳುತ್ತೆ. ಅದ್ರಾಗೊಂದು ಮಾತು ಹೇಳಿ ಬನ್ನಿ ಅವರಿಗೆ, ನೋಡಿ ಸ್ವಾಮಿ, ನಮಗೆ ಗೊತ್ತಿದ್ದಿಲ್ಲ, ಈ dharmasthala ಜಾಗ ಏನಿದೆಯಲ್ಲ, ಮುನಿಯ ಸ್ವಾಮಿ ಅಡಿ ಜಾಗ ಇದೆಯಲ್ಲ, ಅಡಿ ಜಾಗ ಒಂದು ಎಕರೆ ಚಿಲ್ಡ್ರನ್ ಇದೆಯಲ್ಲ, ದಯವಿಟ್ಟು ಸಾಹೇಬ್ರೆ ಇದನ್ನ ಮುನಿಯ ಸ್ವಾಮಿ ಹೆಸ್ರಿಗೆ ಬರ್ಸಿಬಿಡಿ ಅಂತ ಹೇಳಿ ಬನ್ನಿ. ನಿಮಗೆ ತಾಕತ್ತಿದ್ರೆ ಹೇಳಿ ಬನ್ನಿ ನೋಡೋಣ. ಆವಾಗ ನಾನು ಅಂದ್ಕೊತೀನಿ ನಿಜವಾದ ಹಿಂದೂ ಹೋರಾಟಗಾರರು ಇಲ್ಲ ಹಿಂದೂ ಪಕ್ ಹಿಂದೂ ಹಿಂದೂಗಳು ನೀವು ಅಂತ ಅಂದ್ಕೊತೀನಿ. ಅದು ನನ್ನ ಒಬ್ಬನ ಅಭಿಪ್ರಾಯ, ನಿಮಗೆ ಏನು ಅನ್ಸೋದು ಅದು ನೀವು ಮಾಡಿ. ಆದರೆ ಈ ಕೆಲಸ ಮಾಡೋಕ್ಕಾಗಲ್ಲ ಅಂಬೋದು ನಮಗೆ ಗೊತ್ತು, ಮಾಡ್ತೀವಿ ಅಂಬೋದು ಮಾಡಿ ತೋರಿಸಿ. ಇದೇ ನಿಮ್ಗೆ ತಾಕತ್ತು, ಮಾಡೋ ತಾಕತ್ತು. ಸುಮ್ಮನೆ ನಾವು ಹಿಂದೂಗಳು ಮುಂದುಗಳು ಏನು ಸ್ವಾಮಿ, ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸೋಕ್ಕಾಗ್ತಕ್ಕಂಥದ್ದು ನಿಮ್ಮ ಬಾಳು ಬಾಳೆ. ಈಗಲಾದರೂ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ, ಅದಕ್ಕೆ ನಿಮ್ಗೆ ಎಷ್ಟು ಸಪೋರ್ಟ್ ಮಾಡೋಕ್ಕಾಗುತ್ತೋ ಅಷ್ಟು ಸಪೋರ್ಟ್ ಮಾಡಿ. ಅದನ್ನ ಬಿಟ್ಬಿಟ್ಟು ಅದನ್ನ ಸ್ಟಾಪ್ ಮಾಡಿಸೋ ಒಂದು ದೊಡ್ಡ ಹುನ್ನಾರ ಮಾಡ್ತಾ ಇದ್ದೀರಲ್ಲ ನೀವು. ಹಾಂ, ಯಾಕೆ ಈ ಹುನ್ನಾರ? ಇದ್ರ ಬಗ್ಗೆ ಪ್ರಶ್ನೆ ಕೇಳಬಾರ್ದಾ? ಕೇಳಿದರೆ ಹಿಂದೂ ವಿರೋಧಿಗಳ? ಸ್ವಾಮಿ, ನಾವು ಹಿಂದೂಗಳೇ, ಅಪ್ಪಟ ಹಿಂದೂಗಳೇ. ಅಲ್ಲಿ ಆಗಿರ್ತಕ್ಕಂಥದ್ದು ಅಪ್ಪಟ ಹಿಂದೂ ಹೆಣ್ಣು ಮಕ್ಕಳನ್ನೇ ಮಾಡಿರ್ತಕ್ಕಂಥದ್ದು, ಅಪ್ಪಟ ಹಿಂದೂ ಗಂಡು ಮಕ್ಕಳು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಅನಾಚಾರ ಎಲ್ಲ ಆಗಿರ್ತಕ್ಕಂಥದ್ದು, ಕೊಲೆ ಸುಲಿಗೆ ಆಗಿರ್ತಕ್ಕಂಥದ್ದು. ಅದನ್ನ ಧ್ವನಿ ಎತ್ತಿ ಕೇಳಬಾರ್ದಾ? ನಿಮ್ಗಂತೂ ಕೇಳೋ ತಾಕತ್ತು ಮೊದಲೇ ಇಲ್ಲ, ಸುಮ್ಮನೆ ಬಾಯಿ ಮಾತಿಗೆ ಒಂದೇ. ಅರ್ಥ ಮಾಡ್ಕೊಳ್ಳಿ, ಪ್ರತಿಯೊಬ್ಬರು ಅರ್ಥ ಮಾಡ್ಕೊಂಡು ಏನು ಮಾಡ್ಬೇಕು ಅದು ಮಾಡಿ. ಅದನ್ನ ಬಿಟ್ಬಿಟ್ಟು ಯಾರನ್ನೋ ರಕ್ಷಣೆ ಮಾಡೋಕೆ ಹೋಗಿ ಏನೋ ಮಾಡೋದು ಇದೆಲ್ಲ ಬಿಟ್ಬಿಡಿ. ನಿಯತ್ತ ತನಿಖೆ ಆಗಲಿ. ಅದೇನು ಯಾರನ್ನ ಮಾಡಿರಲಿ, ದೊಡ್ಡರನ್ನ ಮಾಡಿ ಸಣ್ಣರನ್ನ ಮಾಡಿ, ಯಾರೇ ಮಾಡಿರಲಿ, ಮಾಡಿರ್ಲ ಮಾಡಿರ್ತಕ್ಕಂಥದ್ದು ನಿಜ ತಾನೇ. ಅವನು ಯಾವ ನಂಬುದು ಹೊರಗೆ ಬರ್ಬೇಕಲ್ವಾ, ಬರ್ತಕ್ಕಂಥ ತಾಳ್ಮೆ ಇರಲಿ ನಿಮಗೆ. ಅದನ್ನ ಬಿಟ್ಬಿಟ್ಟು ಸುಮ್ಮನೆ ಧರ್ಮ ರಕ್ಷಣೆ. ಸ್ವಾಮಿ, ನಮ್ಮ ಹಿಂದೂ ಧರ್ಮನ ಯಾವನೂ ಕಡೆಯಿಂದನೂ ಹಿಂದಿನಿಂದ ಇಲ್ಲಿಯವರೆಗೂ ಹಿಂದೂ ಧರ್ಮದವನ್ನು ಒಡೆಯೋಕ್ಕೆ ಆಗದೇ ಇಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಏನೋ ಹೊಂಟು ಬಿಟ್ಟಿರೋ ನಾವು ಧರ್ಮ ರಕ್ಷಣೆ ಮಾಡ್ತೀವಿ, ಧರ್ಮ ರಕ್ಷಣೆ ಏನು ಧರ್ಮ ರಕ್ಷಣೆ ಮಾಡ್ತೀರಿ? ಫಸ್ಟಲ್ಲಿ ಹಿಂದೂ ಹೆಣ್ಣು ಮಕ್ಕಳೇ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಿ ಮೊದಲು. ಅದೇ ಧರ್ಮ ನಿಮ್ಮನ್ನು ಕಾಪಾಡುತ್ತೆ. ಇಲ್ಲಿ ಯಾರು ಧರ್ಮಕ್ಕೆ ವಿರುದ್ಧವಾಗಿ ಯಾರೂ ಇಲ್ಲ. ದಯವಿಟ್ಟು ನಮಸ್ಕಾರ. ನಮ್ಮ ಮಾತಿನಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ನಮ್ಮನ್ನು ಕ್ಷಮಿಸಿ. ಯಾಕಂದರೆ ಅಲ್ಲಿ ಆಗಿರ್ತಕ್ಕಂಥದ್ದು ಹಿಂದೂ ಹೆಣ್ಣು ಮಕ್ಕಳ ಬಗ್ಗೆ ನಮಗೊಂದು ಗೌರವ ಇದೆ, ಅವ್ರಿಗೆ ನ್ಯಾಯ ಸಿಗಬೇಕಂತೇಳಿ ಈ ವಿಡಿಯೋನ ಹಾಕ್ತಾ ಇರೋದು. ನಿಮ್ಮ ಮನಸ್ಸಿಗೆ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ನಮ್ಮನ್ನು ಕ್ಷಮಿಸಿ. ನಮಸ್ಕಾರ ವಿಡಿಯೋ ನೋಡಿದ್ದಕ್ಕೆ. ಇನ್ನು ಯಾರಿಂದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗಿದೇ ಥರ ಸಪೋರ್ಟ್ ಮಾಡ್ತಾಯಿರಿ.